ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ಪರಾಗಸ್ಪರ್ಶ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಯಾರೆಲ್ಲ ಹಾಗೇ ನೋಡ್ತಾ ಇದ್ದೀರಾ, ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಇವತ್ತು ಈ ವಿಡಿಯೋ ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಮೊನ್ನೆ ಒಬ್ಬರು ಅದೆಲ್ಲ ಕಪ್ಪಾಗ್ತದೆ ಸೋರೆಕಾಯಿ, ದೊಡ್ಡದಾಗೋದಿಲ್ಲ ಹೇಳಿದ್ರಿ. ಅದಕ್ಕೋಸ್ಕರ ನಾನು ಇದೊಂದು ನೀವು ಉಪಾಯ ಮಾಡಿ ನೋಡ್ಬೋದು, ಹಾಗಾಗಿ ನಾನು ಇದನ್ನು ನಿಮಗೆ ಹೇಳಿದ್ದೇನೆ. ನನ್ನದು ಕೂಡ 3-4 ಕಾಯಿ ಬಿಟ್ಟದ್ದು, ಒಂದು ಮಾತ್ರ ಸ್ವಲ್ಪ ದೊಡ್ಡದಾಗ್ತದೆ, ಮತ್ತೆಲ್ಲ ಕಪ್ಪಾಗಿದೆ. ಎಲ್ಲ ಕಡೆ ಸಹ ಪ್ರಾಬ್ಲಮ್ಸ್ ಇದೆ. ಅಂದರೆ ಕೀಟದಿಂದ ಸಹ ಹಾಳಾಗಿರ್ಬೋದು, ಅಥವಾ ಅದಕ್ಕೆ ಬೆಳವಣಿಗೆ ಸಾಕಾಗದೆ, ಅದಕ್ಕೆ ಬೇಕಾಗಿರೋದು ಸಾಕಾಗದೆ ಅದು ಸಹ ಹಾಗಾಗಿರ್ಬೋದು. ಯಾಕಂತ ಹೇಳಿದರೆ ಕೆಲವುದು ಚಿಕ್ಕದು, ಅದರದ್ದು ಬೆಳವಣಿಗೆ ಚಿಕ್ಕದಿರುತ್ತೆ, ಹಾಗಾಗಿ ಅದು ದೊಡ್ಡದಾಗಲಿಕ್ಕೆ ಕೇಳುವುದಿಲ್ಲ. ಹಾಗಾಗಿ ನಾವು ಅದನ್ನು ನೋಡಬೇಕು ಏನಂತೇಳಿ. ಹಾಗಾಗಿ ನಾವು ಇದನ್ನು ಮಾಡಿದರೆ ಸಹ ನಮಗೆ ಸಿಗ್ಬೋದು, ಇದು ಮಾಡಿದರೆ ಸಿಗ್ತದೆ. ಯಾಕಂತೇಳಿ ನಾನು ಮಾಡಿ ನೋಡಿದ್ದೇನೆ. ನೋಡಿ, ನಾನು ನಿಮಗೊಂದು ಹೂ ತೋರಿಸ್ತೇನೆ. ಇದು ನಾಳೆ ಅರಳುವಂಥ ಹೂ. ಇದರಲ್ಲಿ ನೋಡಿ ಈ ಥರ ಒಂದು ಕಪ್ಪು ಚುಕ್ಕೆ ಬಿದ್ದಿದೆ. ಇದು ಹೂವು ಬರುವಾಗಲೇ ಇದೊಂದು ರೋಗ ಗೊತ್ತುಂಟಾ, ಇದನ್ನು ಕಪ್ಪಾಗ್ತಾ ಹೋಗ್ತದೆ, ನಮಗೆ ದೊಡ್ಡದಾಗುವುದಿಲ್ಲ. ಹಾಗಾಗಿ ನಾವು ಎಲ್ಲ ಸಹ ನೋಡಬೇಕಾಗ್ತದೆ. ನಾವು ಈಗ ಕೀಟದ್ದು ಮದ್ದು ಹಾಕಿ ಕೂಡ ಅದು ದೊಡ್ಡದಾಗಲಿಲ್ಲ ಹೇಳಿದರೆ ಅದಕ್ಕೆ ನಾವು ಪರಾಗಸ್ಪರ್ಶ ಮಾಡಿದರೆ ಒಳ್ಳೆಯದು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿದ್ದೇನೆ. ಇವತ್ತು ಪರಾಗಸ್ಪರ್ಶ ಮಾಡಲಿಕ್ಕೆ ನನ್ನ ಹತ್ರ ಸೋರೆಕಾಯಿದು ಬಳ್ಳಿಯಲ್ಲಿ ಹೂವಿಲ್ಲ, ನಾಳೆ ಸಿಗ್ಬೋದೇನು, ನಾಳೆ ಅಥವಾ ನಾಡ್ದು ಸಿಗ್ಬೋದೇನೋ. ಇವತ್ತು ನಾನು ಸಿಹಿ ಗುಂಬಳದ್ದು ಬಳ್ಳಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬೇರೆ ಯಾವುದು ಹೂವಿಲ್ಲ ನನಗೆ, ಅದರಿಂದ ನಾನು ತೋರಿಸ್ತಿದ್ದೇನೆ. ಅವಕಾಶ ಸಿಕ್ಕಿದಾಗ ನಾನು ಮಾಡ್ತೇನೆ ಅಷ್ಟೇ. ಮತ್ತು ಇದು ಅದರಲ್ಲಿ ಮಾಡಲಿಲ್ಲ, ಇದರಲ್ಲಿ ಮಾಡಿದಂತ ಎಣಿಸ್ಕೊಳ್ಬೇಡಿ. ಇದು ನೋಡಿ ಮೊನ್ನೆ ಆಗಿರೋದು, 4 ದಿನದ ಹಿಂದೆ ಆಗಿರೋದು ಹೂವು. ಇದು ದೊಡ್ಡದಾಗಲಿಲ್ಲ, ಯಾಕಂತ ಹೇಳಿದರೆ ಇದಕ್ಕೇನೋ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ದೊಡ್ಡದಾಗಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಹೂವಿದೆ, ನಾನು ಅದಕ್ಕೆ ಮಾಡ್ತೇನೆ, ನೋಡುವ, ಅದಕ್ಕೆ ಮಾಡ್ತೇನೆ. ಇದು ನೋಡಿ ಗಂಡು ಹೂವು, ಮೇಲ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಗಂಡು ಹೂವು, ಇದು ಮೇಲ್, ಅದು ಫೀಮೇಲ್. ಆಗ ನಾನು ತೋರಿಸಿದೆ ಅಲ್ಲ, ಸ್ವಲ್ಪ ಕಾಯಿ ಥರ ಇದೆ ಅಲ್ಲ, ಅದು ಫೀಮೇಲ್. ನಾನು ಇದು ಎರಡು ಹೂವನ್ನು ತಗೊಳ್ತೇನೆ. ಇದರದ್ದು ಎಲೆ ಎಲ್ಲ ತೆಗಿತೇನೆ, ಹೂವಿದು ಎಲೆ ಎಲ್ಲ ತೆಗೆದುಬಿಟ್ಟು ಮಿಡ್ಲಿದು ಮಾತ್ರ ಇಟ್ಕೊಳ್ತೇನೆ ನಾನು. ನೋಡಿ, ಇದೆಲ್ಲ ತೆಗಿತೇನೆ. ನೋಡಿ ಫೀಮೇಲ್ ಹೂವು ಹೇಗಿದೆ ನೋಡಿ. ನನಗೆ ಕರೆಕ್ಟಾಗಿ ತೋರಿಸಲಿಕ್ಕೆ ಆಗ್ತಾಯಿಲ್ಲ, ಯಾಕಂತೇಳಿ ಒಂದು ಕೈಯಲ್ಲಿ ಕ್ಯಾಮರಾ ಇದೆ, ಮೊಬೈಲ್ ಇದೆ, ಹಾಗಾಗಿ. ಇದು ಮೇಲ್. ನೋಡಿದ್ರಲ್ಲ, ಇದು ಮೇಲ್. ಇದನ್ನು ನಾವು ಇದಕ್ಕೆ ಹೀಗೆ ಹಾಕಬೇಕು, ಅದು ಹೂವಿದು ಎಸಳುಗಳಿಗೆ ಹಾಕಬೇಕು. ನಾನು ಕ್ಯಾಮರಾ ಟರ್ನ್ ಆಯಿತು, ಒಂದು ನಿಮಿಷ ತೋರಿಸ್ತೇನೆ. ನೋಡಿದ್ರಲ್ಲ, ನಿಮಗೆ ಕಾಣಿಸ್ತದೆ ಅದರಲ್ಲಿ ಹಳದಿ ಹಳದಿ ಉಂಟು. ಹೀಗೆ ಹೀಗೆ ಹಾಕಬೇಕು, ಹೀಗೆ ಆಯಿತಾ, ಹೀಗೆ ಹಾಕಬೇಕು, ಈ ಥರ ಹಾಕಬೇಕು. ಆವಾಗ ಇದು ಕಾಯಿ ಒಳ್ಳೆಯದಾಗಿ ದೊಡ್ಡದಾಗಿ ಬರ್ತದೆ. ಕಾಯಿ ಒಳ್ಳೆಯದಾಗಿ ಬರ್ತದೆ. ನಾನು ಇದನ್ನು ಕುಂಬಳಕಾಯಿಗೆ ಮಾಡಿದ್ದೆ, ಒಂದು ಕುಂಬಳಕಾಯಿ ಆಯಿತು. ಮತ್ತೆ ಏನೋ ಬಳ್ಳಿಗೆ ರೋಗ ಬಂತು, ಎಂತಂತ ಗೊತ್ತಿಲ್ಲ, ಬಳ್ಳಿ ಚಿಗುರೇ ಬರಲಿಲ್ಲ. ಹಾಗೆ ನಾನು ಬೇರೆ ಕುಂಬಳದ ಗಿಡವನ್ನು ಮಾಡಿದೆ. ನೋಡಿ, ಈ ಥರ ಎಲ್ಲ ಹಾಕಬೇಕು. ನಾನು ಎರಡು ಹೂವಿನಲ್ಲಿ ಇದ್ದದನ್ನು ಹಾಕಿದ್ದೇನೆ ಇದಕ್ಕೆ, ಕಾಣಿಸ್ತದಲ್ಲ ಸ್ನೇಹಿತರೆ. ಅದು ಕೆಂಪಿತ್ತು ಫಸ್ಟಿದು, ಆ್ಯಪಲ್ ಕಲರ್ದು. ಈಗ ನೋಡಿ ಹಳದಿ ಬಂದಿದೆ, ಅದರಲ್ಲಿರೋದೆಲ್ಲ ಇದಕ್ಕೆ ಹಾಕಿದ್ದೇನೆ ನಾನು. ಹಾಗಾಗಿ ನಾನು ಇದನ್ನು 2 ದಿನ ಬಿಟ್ಟು ಮತ್ತೆ ನಾನು ವೀಡಿಯೋ ಮಾಡಿ ಹಾಕ್ತೇನೆ, ಶಾರ್ಟ್ಸ್ ಮಾಡಿ ಹಾಕ್ತೇನೆ ವಿಡಿಯೋ. ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ ಇದೆ, ದಯವಿಟ್ಟು ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಯಾವುದೇ ಕೀಟವನ್ನು ಹತ್ತಿರ ಬರಲಿಕ್ಕೆ ಬಿಡಬೇಡಿ. ನಾವು ಪ್ರತಿಯೊಂದು ಹೂವಲ್ಲಿ ಕೂಡ ಕಾಯನ್ನು ತೆಗೆದುಕೊಳ್ಬೋದು. ಹಾಗಾಗಿ ಈ ಥರ ನಾವು ಮಾಡಿದಾಗ ಯಾವುದು ಹೂವು ಕೂಡ ಹಾಳಾಗುವುದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೊಮ್ಮೆ ಕೇಳ್ಕೊಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ. ಬಾಯ್ ಬಾಯ್.